ಕರಂಬಾರು ಶಾಲೆಯಲ್ಲಿ ಆಟಿಡೊಂಜಿ ದಿನ ಸಾಧಕರಿಗೆ ಸನ್ಮಾನ. ಹಳೆ ವಿದ್ಯಾರ್ಥಿ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪ್ರಾಥಮಿಕ ಶಾಲೆ ಕರಂಬಾರು ನೇತೃತ್ವದಲ್ಲಿ ಶಾಲಾಭಿವೃದ್ಧಿ ಸಮಿತಿ, ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಹಾಗೂ ಪೋಷಕರ ಸಹಕಾರದಲ್ಲಿ ಆಟಿಡೊಂಜಿ ದಿನ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕರಂಬಾರು ಶಾಲಾ ಹಾಲಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗುಣಪಾಲ ದೇವಾಡಿಗ, ಹಿಂದಿನ ಕಾಲದಲ್ಲಿ ಆಟಿ ತಿಂಗಳು ತುಳುವರ ಕಷ್ಟದ ದಿನ ಆಗಿತ್ತು. ಆದರೆ ಇಂದಿನ ಮಕ್ಕಳಿಗೆ ಆಟಿ ಎನ್ನುವುದು ಸಂಭ್ರಮ ಸಡಗರದ ದಿನವಾಗಿದೆ ಎಂದು ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿವೃತ್ತ ಅಧಿಕಾರಿ ಶಿವಣ್ಣ ವಿಎಂ ಇವರು ಕೂಡ ಮಾತನಾಡಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡ ನ್ಯಾಯವಾದಿ ಶೈಲಜಾ ರಾಜೇಶ್ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸತೀಶ್ ದೇವಾಡಿಗ, ಮಳವೂರು ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಸುಪ್ರೀತಾ ಶೆಟ್ಟಿ, ದಕ್ಷಿಣ ಕನ್ನಡ ಜಿಲ್ಲಾ ಫ್ಲವರ್ ಡೆಕೋರೇಟರ್ಸ್ ಮಾಲಕರ ಸಂಘ ಮಂಗಳೂರು ಅಧ್ಯಕ್ಷ ತುಷಾರ್ ಸುರೇಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟ್ನ ಮೇಲ್ವಿಚಾರಕಿ ಪ್ರೇಮಲತಾ, ಕರಂಬಾರು ಶಾಲೆಯ ಮುಖ್ಯೋಪಾಧ್ಯಾಯಿನಿ ಉಷಾಕಿರಣ, ಗಣೇಶ್ ಅರ್ಬಿ, ರಾಘವೇಂದ್ರ ಎಸ್, ಜಯೇಶ್ ಬರೆಟೋ ಹಾಗೂ ಲೋಕೇಶ್ ಎಂಬಿ, ಯಶವಂತ್ ಹಾಜರಿದ್ದರು. ನಿತೇಶ್ ಪೂಜಾರಿ ರಾಯಿ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ವಿಶ್ವನಾಥ್ ದೇವಾಡಿಗ ಸ್ವಾಗತ ಮಾಡಿದರು. ಗೀತಾ ಎಂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಧವ ಅಮೀನ್ ವಂದಿಸಿದರು.
ಆಯುಷ್ಯ ಆರೋಗ್ಯ ಅಂಚನೆ ಬಾರಿ ಶೋಕದ ನೆಮ್ಮದಿದ ನಿದ್ರೆಲ ದಿಕ್ಕುನಂಚಿತ್ತಿನ ಯೋಗ ಭಾಗ್ಯನ ಕೊರಡೆ ಪನ್ಪಂಚಿನ ನೆಲೆಟೆ ಉದ್ಘಾಟನೆ ಮಂತಿನ ಉದ್ಘಾಟಕರಿಗೆ ಮಾತ್ರೆಗಳ ಸೊಲ್ಮೆಯನ್ನು ಸಂದಾಯ ಮತ್ತೊಂದಿಲ್ಲ. ಜಗತ್ತಿಗೆ ಬೊಲ್ಪು ಕೊರ್ಪಿನ ಎಲ್ಯ ತುಡರ್ ಈ ಮಲ್ಲ ಬೊಲ್ಪುನು ಮನ್ಕಾವುನ ಚಿತ್ತಿನ ತುಡರ್. ಒಂಜಿ ಬೊಲ್ಪು ಸಾವಿರ ಬೊಲ್ಪುನು ಎಂಚ ಬೆಲಗಾವುಂಡ ಅಂಚನೆ ಇನಿತ್ತ ನಮ್ಮ ಈ ಒಂಜಿ ತುಡರ್ ಹಳೆ ವಿದ್ಯಾರ್ಥಿ ಸಂಘದ ಅದು ಹಳೆ ವಿದ್ಯಾರ್ಥಿ ಸಂಘದ ಅಕಲ್ನ ಸೇವೆದ ತುಡರು. ಒಂದು ನನಲಾತು ಒರಿಯೊಂದು ಕಾಪುನ ಅಕಲ್ನ ಜವಾಬ್ದಾರಿಕೆ. ಆ ನೆಲೆಟ್ ಹಲ ವಿದ್ಯಾರ್ಥಿಗಳನ್ನು ಒಟ್ಟು ಮಲ್ಪಿನಂಚಿತ್ತಿನ ಅಕಲ್ನ ಬದುಕು ಬೊಲ್ಪು ನನಲಾತು ಜನ ಮಂದಿಲಿನ ಮನ ಉಡಲಡು ಮೆನ್ಕಡು. ಒಂದು ನಮ್ಮ ಮೋಕ್ಯದ ಲೇಸ್ ಆವಡು. ಅಂಚನೆ ಆಟಿ ತಿಂಗೊಳ್ದ ಮಾರಿಣಿ ಕಲೆಯರೆ.